ಹಲೋ ಎಲ್ರಿಗೂ ನಮಸ್ಕಾರ. ಹಾಗೆ ಇವತ್ತು ಚಂದ್ರಗ್ರಹಣ ಇರೋ ಕಾರಣ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಪ್ರೆಗ್ನೆಂಟ್ ಲೇಡಿಗಳು ಹೇಗೆ ಈ ಒಂದು ಚಂದ್ರಗ್ರಹಣನ ಹ್ಯಾಂಡಲ್ ಮಾಡಬೇಕು, ಅಥವಾ ಊಟ ಮಾಡಬೇಕಾ, ಹೊರಗಡೆ ಹೋಗಿ ಹೋಗ್ಬೇಕಾ ಹೋಗಬಾರ್ದಾ, ಸೊ ಈ ರೀತಿ ಕನ್ಫ್ಯೂಷನ್ಸ್ ನನಗಿದ್ದಂಗೆ ತುಂಬ ಜನಕ್ಕಿರುತ್ತೆ. ಆ ಮೊದಲಿಗೆ ಚಂದ್ರಗ್ರಹಣ ಬಂದು ಎಂಟು ಐವತ್ತೆಂಟಕ್ಕೆ ಶುರುವಾಗುವಂತಹದ್ದು. ರಾತ್ರಿ ಎಂಟು ಐವತ್ತೆಂಟಕ್ಕೆ ಶುರುವಾಗ ಆಗಿ ಆಗ ಶುರುವಾಗೋ ಕಾರಣ ಒಂದು ಏಯ್ಟ್ ತರ್ಟಿ ಹಂಗೆ ಆರಾಮಾಗಿ ಊಟ ಮಾಡ್ಕೋಬೋದು. ಸೊ ಯಾರೇ ಪ್ರೆಗ್ನೆಂಟ್ ಲೇಡೀಸ್ ಇರ್ತೀರ ಆರಾಮಾಗಿ ಆ ಒಂದು ಪೀರಿಯಡಲ್ಲಿ ಊಟ ಮಾಡ್ಕೊಳ್ಳಿ. ಭಾಗಶಃ ಇದು ಒಂಬತ್ತು ಐವತ್ತೇಳರಿಂದ ಶುರುವಾಗುವಂತಹದ್ದು. ರಾತ್ರಿ ಹನ್ನೊಂದು ಗಂಟೆ ಏನಿದೆ, ಸೊ ಆ ಟೈಮಲ್ಲಿ ಈ ಒಂದು ಚಂದ್ರಗ್ರಹಣ ಸಂಪೂರ್ಣವಾಗಿ ಆರಂಭ ಆಗುತ್ತೆ ಅಂತ ಹೇಳ್ಬೋದು. ಭೂಮಿ, ಚಂದ್ರ ಮತ್ತು ಸೂರ್ಯ ಸೊ ನೇರವಾಗಿ ಒಂದೇ ದಿಕ್ಕಿನಲ್ಲಿ ಬರೋ ಏನು ಒಂದೇ ದಿಕ್ಕಿನಲ್ಲಿ ಬರೋದ್ರಿಂದ ಚಂದ್ರನ ಮೇಲೆ, ಭೂಮಿಯ ಮೇಲೆ ನೇರವಾಗಿ ಸೂರ್ಯನ ಕಿರಣಗಳು ಬೀಳೋದ್ರಿಂದ ಇಲ್ಲಿ ಚಂದ್ರ ತುಂಬಾ ರಕ್ತ ಚಂದ್ರನಾಗಿ ಕಾಣಿಸ್ತಾನೆ. ಸೊ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಇದನ್ನು ಬರಿಗಣ್ಣಿಂದ ಕೂಡ ನೋಡ್ಬೋದು. ಶೇಕಡ ಎಂಬತ್ತೆಂಟು ಪರ್ಸೆಂಟಷ್ಟು ಭೂಮಿ ಮೇಲೆ ಜನ ಇದನ್ನು ನೋಡೋಂಥ ಅವಕಾಶ ಈಗಾಗಲೇ ಎಲ್ಲರೂ ನೋಡಿದ್ದೀರ. ಸೊ ನ್ಯೂಸಲ್ಲೆಲ್ಲ ಬರ್ತಾನೆ ಇದೆ. ಎಂಬತ್ತೆಂಟಷ್ಟು ಜನ ನೋಡ್ಬೋದು ಬರಿಗಣ್ಣಿಂದನೇ. ಈ ಒಂದು ಮಿಸ್ ಮಾಡಿಕೊಂಡ್ರೆ ನೆಕ್ಸ್ಟು ನಮ್ಮ ಒಂದು ಜನ್ರೇಷನಲ್ಲಿ ಇಂಥ ಅವಕಾಶ ಮತ್ತೆ ಸಿಗಲ್ಲ. ಸೊ ಚಂದ್ರಗ್ರಹಣ ನೋಡುವಂಥದ್ದು. ಸೊ ನೋಡಿ. ಹಾಗೆ ಊಟ ಏನು ಹಿಂದಿನ ಕಾಲದಿಂದಲೂ ಸಂಪ್ರದಾಯ ಏನು ಬಂದಿದೆ, ನಾವು ಚಿಕ್ಕವರಿಂದ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಆದರೆ ನೀರಿಗೆ ತುಳಸಿನ ಹಾಕೋರು, ಯಾಕಂದರೆ ಅದರಿಂದ ಬ್ಯಾಕ್ಟೀರಿಯಾ ಒಂದು ಸ್ಪ್ರೆಡ್ ಆಗಬಾರ್ದು ಅನ್ನೋ ರೀಸನ್ಗೋಸ್ಕರ. ಸೊ ನೀವು ಅದನ್ನು ಮಾಡೋ ಮಾಡ್ತೀನಿ ಅಂದರೆ ಆರಾಮಾಗಿ ಮಾಡ್ಬೋದು. ಪ್ರೆಗ್ನೆಂಟ್ ಲೇಡಿಗಳು ಆಲ್ಮೋಸ್ಟ್ ಯಾರಿರ್ತೀರೋ ಅವರು ಏಯ್ಟ್ ಏಯ್ಟ್ ತರ್ಟಿ ಈ ರೀತಿ ಊಟನ ಮಾಡಿ. ಕೆಲವರು ಮಧ್ಯರಾತ್ರಿ ತಿನ್ನುವಂಥ ಅಭ್ಯಾಸ ಇದೆ. ಒಂದು ಮೂರು ಗಂಟೆ ಮೇಲೆ ಎದ್ದು ನೀವು ಆರಾಮಾಗಿ ಊಟನ ಮಾಡ್ಬೋದು ನೈಟು ಮಾಡ್ತೀನಿ ಅಂತ ಅಂದರೆ. ಸೊ ಇಲ್ಲ ಅಂದರೆ ಒಂದು ಏಯ್ಟ್ ಏಯ್ಟ್ ತರ್ಟಿಗೆ ಊಟನ ಮಾಡಿ, ಏನು ತೊಂದರೆ ಇಲ್ಲ. ನೀರು ಮತ್ತು ಏನೇ ಫುಡ್ ಇದ್ದರೂ ಇದಕ್ಕೆ ತುಳಸಿ ದಳನ ಹಾಕಿ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಹಾಗೆ ಮಾಡ್ತಿದ್ರು, ನೀರು ಊಟ ಏನೇ ಇದ್ದರೂ ಕೂಡ ಅದಕ್ಕೆ ತುಳಸಿ ದಳನ ಹಾಕಿ ಇಡ್ತಾಯಿದ್ರು. ಆಮೇಲೆ ಪೂರ್ತಿ ಚಂದ್ರಗ್ರಹಣ ಸೂರ್ಯಗ್ರಹಣ ಎಲ್ಲ ಮುಗಿದ ಮೇಲೆ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡಿ ಊಟನ ಮಾಡೋವಂಥ ಪದ್ಧತಿ ಇತ್ತು. ಸೊ ಈಗ ಹಿಂದಿನ ಕಾಲದಿಂದ ಬಂದಿರೋಂಥ ಸಂಪ್ರದಾಯದನ್ನ ಏನಾದರೂ ರೀಸನ್ಸ್ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಯಾರು ಮಾಡ್ತೀನಿ ಅನ್ನೋರು ಮಾಡಿ, ಮಾಡಲ್ಲ ನಂಬಿಕೆ ಇಲ್ಲ ಅಂದರೆ ಮಾಡೋಕ್ಕೋಗ್ಬೇಡಿ. ಸೊ ನಿಮಗೆ ಬಿಟ್ಟಿದ್ದು. ಸೊ ಇದು ಯಾವುದೇ ರೀತಿ ಪ್ರೆಗ್ನೆಂಟ್ ಲೇಡಿಗಾಗಲಿ ಅಥವಾ ಯಾರಿಗೇ ಆಗಲಿ ಏನೂ ಪರಿಣಾಮ ಬೀರೋದಿಲ್ಲ. ಆಚೆ ಹೋಗಬಾರ್ದು ನೋಡಬಾರ್ದು ಅನ್ನೋದು ಆಗಿಂದನೂ ಒಂದು ಪದ್ಧತಿ ಇದೆ. ಹಿಂದಿನ ಕಾಲದವ್ರು ಏನು ಸುಮ್ಮನೆ ಮಾಡಿರೋದಿಲ್ಲ. ಬಟ್ ನನಗೆ ರಿಯಲ್ ಆಗಿ ಗೊತ್ತಿರೋಂಥದ್ದು ಚಂದ್ರಗ್ರಹಣ ಸೂರ್ಯಗ್ರಹಣ ಟೈಮಲ್ಲಿ ಒಂದು ಕಿರಣಗಳು ನೇರವಾಗಿ ನಮ್ಮ ಮೇಲೆ ಬೀಳೋದ್ರಿಂದ ಸೊ ಮಗುಗೆ ಯಾವುದಾದ್ರೂ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದೊಂದು ಸೈಂಟಿಫಿಕ್ ರೀಸನ್ ಇದೆ. ಸೊ ನೀವು ಈಗ ಚಂದ್ರಗ್ರಹಣ ಅಂದರೆ ತುಂಬಾ ಯಾವುದೇ ರೀತಿ ದುಷ್ಪರಿಣಾಮ ಬೀರಲ್ಲ ಅಂತ ಹೇಳಿಬಿಟ್ಟು ಇದೆ. ಆ್ಯಕ್ಚುಲಿ ನೋಡ್ತೀವಿ ಅಂತ ಅನ್ನೋರು ನೋಡಿ, ಪ್ರೆಗ್ನೆಂಟ್ ಲೇಡಿಗಳು. ನೋಡಲ್ಲ ಅಂತ ಅಂದರೆ ನೋಡೋದಕ್ಕೆ ಹೋಗ್ಬಿಡಿ. ಸೊ ಪ್ರೆಗ್ನೆಂಟ್ ಲೇಡಿಗಳಿಗೆ ಅದೊಂದು ನೋಡೋದಕ್ಕೇನು ನೋಡೋಕ್ಕೆ ಹೋಗ್ಬಿಡಿ. ಯಾರಾದರೂ ವೀಡಿಯೋ ಮಾಡಿರ್ತಾರೆ ಅಥವಾ ಫೋಟೋಸ್ ಇರುತ್ತೆ, ಸೊ ಅದನ್ನು ನೀವು ನೋಡಿ. ಯಾಕಂದರೆ ಹಿಂದಿನಿಂದನೂ ಪಾಲಿಸ್ಕೊಂಡು ಬಂದಿದ್ದಾರೆ, ಸೊ ನಾವು ಪಾಲಿಸೋಣ ಅಂತ ಹೇಳಿಬಿಟ್ಟು. ಚಂದ್ರಗ್ರಹಣ ಬಂದು ಸಂಪೂರ್ಣವಾಗಿ ಬರಿಗಣ್ಣಿನಿಂದ ನೋಡುವಂತಹದ್ದು. ಇದರಲ್ಲಿ ಯಾವುದೇ ದುಷ್ಪರಿಣಾಮ ಬೀರೋದಿಲ್ಲ. ಮಕ್ಕಳು, ವಯಸ್ಸಾದವರು ಅಥವಾ ವಯಸ್ಕರು, ಸೊ ಎಲ್ಲರೂ ಕೂಡ ನೋಡಿ. ಯಾಕಂದರೆ ನೆಕ್ಸ್ಟ್ ಜನ್ರೇಷನಲ್ಲಿ ಅದು ನಮಗೆ ಸಿಗುತ್ತೆ ಇಲ್ವಾ. ಸೊ ಇದು ತುಂಬಾ ನೋಡೋವಂಥ ಅವಕಾಶ ಸಿಕ್ಕಿರೋದ್ರಿಂದ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕೂಡ ನೋಡಿ. ಪ್ರೆಗ್ನೆಂಟ್ ಲೇಡಿ ಮತ್ತು ನೋಡೋದಕ್ಕೆ ಹೋಗಬೇಡಿ. ನೋಡಿ ನೋಡ್ತೀವಿ ಅಂದರೆ it's okay, ನಿಮ್ಮ ಇಷ್ಟ, ನೋಡ್ಬೋದು. ಬಟ್ ಯಾವುದೇ ದುಷ್ಪರಿಣಾಮ ಹಾಗೇನಿಲ್ಲ. ಇದು ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಆಗಿರೋದ್ರಿಂದ ಸೊ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಿ, thank you so much and thanks for watching.